ಕಂಟೆಂಟ್ ಕ್ರಿಯೇಟರ್ ವಿಕಾಸ್ ವಿಕಿಪೀಡಿಯಾ ಅವರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆಯಾಗ್ತಾ ಇದೆ. ಆ ವಿಡಿಯೋವನ್ನ ನೋಡಿಕೊಂಡು ಬರೋಣ ಬನ್ನಿ.
ಸರ್, ಫ್ರಾಂಕ್ ಆಗಿ ಹೇಳ್ತೀನಿ, ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಹಾಂ, ಈ ಹೆಣ್ಮಕ್ಳು ಒಂದು ಆರೂವರೆ ಏಳು ಗಂಟೆ ಒಳಗೆ ಮನೆಗೆ ಬಂದರೆ ಸೇಫ್ ಆಗಿರ್ತಾರೆ. ಹಾಂ, ಅದು ಒಂದೇ ಸೊಲ್ಯೂಷನ್. ಈ ಹೆಣ್ಮಕ್ಳು ಒಂದು ಆರೂವರೆ ಏಳು ಗಂಟೆ ಒಳಗೆ ಮನೆಗೆ ಬಂದರೆ ಸೇಫ್ ಆಗಿರ್ತಾರೆ.
ರೀ,
ಹಾಂ,
ಆರೂವರೆ ಆಯಿತು, ಸೋನು ಇನ್ನೂ ಬಂದಿಲ್ಲ ರೀ. ದಯವಿಟ್ಟು ಸೋನುಗೊಂದು ಫೋನ್ ಮಾಡಿ ಏಳು ಗಂಟೆ ಒಳಗೆ ಬರಕ್ಕೆ ಹೇಳ್ರಿ.
ಯಾಕೆ, ಏನಾಯ್ತು?
ನೀವು ಬರಕ್ಕೆ ಹೇಳ್ರಿ, ನಾನೆಲ್ಲ ಹೇಳ್ತೀನಿ.
ಇರು. ಹಲೋ, ಹಾಂ, ಇಮ್ಮಿಡಿಯೇಟ್ಲಿ ಮನೆಗೆ ಬಾ. ಯಾಕೆ ಅಂದರೆ ನಿಮ್ಮಮ್ಮ ಹೇಳ್ತಾರೆ, ನೀನು ಬಾ ಸುಮ್ಮನೆ ಅಷ್ಟೇ.
ಸೋನು,
ಯಾಕಮ್ಮ ಎಷ್ಟು ಅರ್ಜೆಂಟ್ ಮಾಡಿದೆ?
ಏನಿಲ್ಲಪ್ಪ, ಅದು ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ನಿಮ್ಮಂಥವ್ರು ಆರೂವರೆ ಏಳು ಗಂಟೆ ಒಳಗಡೆ ವಾಪಸ್ ಮನೆಗೆ ಬಂದುಬಿಟ್ರೆ ಆಚೆ ಕಡೆ ಹೆಣ್ಮಕ್ಳು ಸೇಫಾಗಿರ್ತಾರಲ್ವಾ?
ಈ ಹೆಣ್ಮಕ್ಳು ಒಂದು ಆರೂವರೆ ಏಳು ಗಂಟೆ ಒಳಗೆ ಮನೆಗೆ ಬಂದರೆ ಸೇಫ್ ಆಗಿರ್ತಾರೆ. ಹಾಂ, ಅದು ಒಂದೇ ಸೊಲ್ಯೂಷನ್.
ಹೌದು, ಹೆಣ್ಣು ಮಕ್ಕಳು ಧೈರ್ಯವಾಗಿ ಓಡಾಡಬೇಕಾದರೆ ಗಂಡಿನ ಮನಸ್ಥಿತಿ ಬದಲಾಗಬೇಕು. ಸಂಜೆಯಾಗುತ್ತಿದ್ದಂತೆ ಹೆಣ್ಣು ಮಕ್ಕಳು ಮನೆ ಸೇರಬೇಕು ಎಂಬ ಹಳೆಯ ಆಲದ ಮರಕ್ಕೆ ಜೋತು ಬಿದ್ದು ಎಲ್ಲ ತಪ್ಪುಗಳಿಗೂ ಹೆಣ್ಣೇ ಕಾರಣ ಅಂತ ಬಿಂಬಿಸಲಾಗ್ತಾ ಇರೋದನ್ನ ನೋಡುತ್ತಲೇ ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ವಿಕಾಸ್ ವಿಕಿಪೀಡಿಯಾ ಹೊಸ ನಾಲ್ನುಡಿಯನ್ನ ಕಟ್ಟಿಕೊಟ್ಟಿದ್ದಾರೆ. ಸಂಜೆ ಹೆಣ್ಣು ಮಕ್ಕಳು ಧೈರ್ಯವಾಗಿ ಓಡಾಡಬೇಕಾದರೆ ಗಂಡಸು ಸಂಜೆಯಾಗುತ್ತಿದ್ದಂತೆ ಮನೆ ಸೇರಿಕೊಳ್ಳಬೇಕು ಎಂಬ ವಿಡಿಯೋಗೆ ಬಹಳಷ್ಟು ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಮತ್ತೊಂದೆಡೆ ಕಲ್ಕತ್ತಾದ ಲೈಂಗಿಕ ಕಾರ್ಯಕರ್ತೆಯೊಬ್ಬರು, ನಿಮಗೆ ಕಾಮ ಹೆಚ್ಚಿದ್ದರೆ ನಮ್ಮಲ್ಲಿಗೆ ಬನ್ನಿ, ದಯಮಾಡಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆಗಳನ್ನು ಮಾಡಬೇಡಿ ಅಂತ ಕರೆ ನೀಡಿದ್ದಕ್ಕೂ ಬಹಳಷ್ಟು ಮೆಚ್ಚುಗೆಯಾಗಿತ್ತು. ಒಂದರ್ಥದಲ್ಲಿ ಇಂತಹ ಕಾಳಜಿಯ ವಿಡಿಯೋ ಹೇಳಿಕೆಗಳು ಮಹಿಳೆಯರಿಗೆ ಧೈರ್ಯ ನೀಡುತ್ತಿವೆ. ಗಂಡಿನ ಮನಸ್ಥಿತಿ ಬದಲಾಯಿಸಲು ಇಂತಹ ವಿಡಿಯೋಗಳು ಇನ್ನಷ್ಟು ಬರಬೇಕಿದೆ.